ವಾರ್ತೆಯ ಮುಖ್ಯಾಂಶಗಳು.
ನಗರಸಭೆಯ ಸಾಮಾನ್ಯ ಸಭೆ ಅಜೆಂಡಾ ಮಂಡನೆ ವೇಳೆ ಆಡಳಿತ ಪಕ್ಷ ಬಿಜೆಪಿ ಮತ್ತು ವಿರೋಧ ಪಕ್ಷ ಕಾಂಗ್ರೆಸ್ ನಡುವೆ ವಾಕ್ಸಮರ. ಶ್ರಾವಣ ಸೋಮವಾರದ ನಿಮಿತ್ತ ಶ್ರೀ ಮಹಾಬಲೇಶ್ವರನಿಗೆ ವಿಶೇಷ ಪೂಜೆ. ಎಂಇಎಸ್ ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಸಾಧನೆ. ಎಸ್ಐಟಿಯಿಂದ ನಿಷ್ಪಕ್ಷಪಾತವಾಗಿ ತನಿಖೆಯ ಸತ್ಯಾಂಶ ಹೊರಬರುವವರೆಗೂ ಧರ್ಮಸ್ಥಳದ ಕುರಿತು ಯಾರೂ ಮಾತನಾಡಬಾರದು: ಸೋಂದಾ ಜೈನ ಮಠದ ಸದ್ಗುರು. ಕಾಡು ಹಂದಿ ಬೇಟೆ, ಇಬ್ಬರ ಬಂಧನ. ಜೀವಿ ಕಲಾ ಬಳಗದಿಂದ 18ನೆಯ ಮನನ ಕಾರ್ಯಕ್ರಮ. ಜಿಲ್ಲಾ ಪಂಚಾಯತ್ ಸಿಇಒ ಅವರಿಂದ ಜೆಜೆಎಂಎಂ ಕಾಮಗಾರಿ ಪರಿಶೀಲನೆ. ಅಖಿಲ ಭಾರತ ಯುವ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಶಾಸಕ ಶ್ರೀನಿವಾಸ ಮಾನೆ ಭಾಗಿ. ಶಿರಸಿ ಟಿಎಂಎಸ್ನಿಂದ ಮನೆ ಬಾಗಿಲಿಗೆ ದಿನಸಿ ಸಾಮಗ್ರಿ ಪೂರೈಸುವ ಸೌಲಭ್ಯಕ್ಕೆ ಚಾಲನೆ. ಆಗಸ್ಟ್ 12ರಂದು ನಗರಸಭೆಯ ಸಾಮಾನ್ಯ ಸಭೆ ಅಜೆಂಡಾವನ್ನು ನಗರಸಭೆ ಸಭಾಭವನದಲ್ಲಿ ಅಧ್ಯಕ್ಷರ, ಉಪಾಧ್ಯಕ್ಷರ ಮತ್ತು ಸ್ಥಾಯಿ ಸಮಿತಿಯ ಚೇರ್ಮನ್ನರ ನೇತೃತ್ವದಲ್ಲಿ ನಗರಸಭೆಯ ಸರ್ವ ಸದಸ್ಯರ ಸಭೆಯನ್ನು ಮಂಗಳವಾರ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಬಿಜೆಪಿ ಆಡಳಿತ ಪಕ್ಷದ ಆಡಳಿತದ ಕುರಿತು ಪ್ರತಿಪಕ್ಷವಾದ ಕಾಂಗ್ರೆಸ್ ಪಕ್ಷದ ಸದಸ್ಯರು ಟೆಂಡರ್ ಮತ್ತು ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಆಡಳಿತ ಪಕ್ಷ ಬಿಜೆಪಿ ನಗರ ತೆರಿಗೆ ಹಣದಲ್ಲಿ ದುಂದುವೆಚ್ಚ ಮಾಡುತ್ತಿದೆ ಎಂದು ಕೆಲವು ಸದಸ್ಯರು ಆಕ್ಷೇಪಣೆ ವ್ಯಕ್ತಪಡಿಸಿದರು. ನಂತರ ಕೆಲವು ಸ್ವಪಕ್ಷೀಯ ಬಿಜೆಪಿ ಸಂಸದರು ನಗರದ ರಸ್ತೆಗಳು ಗುಂಡಿಮಯವಾಗಿವೆ ಎಂದು ಅಧ್ಯಕ್ಷರಿಗೆ ಮೌಖಿಕವಾಗಿ ದೂರು ನೀಡಿದರು. ಇದನ್ನು ಗಮನಿಸಿದ ವಿರೋಧ ಪಕ್ಷದ ಸದಸ್ಯರು ನಿಮ್ಮದೇ ಪಕ್ಷದ ಸದಸ್ಯರು ನಿಮ್ಮ ಆಡಳಿತ ಕುರಿತು ಮಾತನಾಡುತ್ತಿದ್ದಾರೆ ಎಂದಾಗ ಆಡಳಿತ ಪಕ್ಷದ ಸದಸ್ಯರ ನಡುವೆ ಮತ್ತು ವಿರೋಧ ಪಕ್ಷದವರ ನಡುವೆ ವಾಕ್ಸಮರ ಏರ್ಪಟ್ಟಿತು. ಆಗ ಅಧ್ಯಕ್ಷರು ಮಧ್ಯಪ್ರವೇಶಿಸಿ ಅದನ್ನು ಹೇಳುತ್ತಿರುವುದು ಎಲ್ಲ ಸದಸ್ಯರ ಪರವಾಗಿ ಹೇಳುತ್ತಿದ್ದಾರೆ, ಅದನ್ನು ತಪ್ಪಾಗಿ ಗ್ರಹಿಸಬೇಡಿ ಎಂದು ಹೇಳಿದರು. ನಂತರ ಈ ಸಭೆಯಲ್ಲಿ ಒಟ್ಟು 22 ಅಜೆಂಡಾಗಳನ್ನು ಮಂಡನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಚೇರ್ಮನ್ನರು, ಸರ್ವ ಸದಸ್ಯರು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈ ಸರ್ಕಾರದ ಅನುದಾನದ ಮೇಲೆ ನಾವು ನಡೆಸಬೇಕಾದ್ರೆ ಬಹುಶಃ ಹಿಂದಿನ ನಾವು ಅವಧಿ ಪುರಸಭೆಯಲ್ಲಿ ನೋಡಿದ್ವಿ, ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಸಿಬ್ಬಂದಿ ವರ್ಗಗಳಿಗೆ ಪಗಾರ ಕೊಡ್ತೀವಿ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಸಿಬ್ಬಂದಿ ವರ್ಗಗಳ ಪಗಾರ ಗ್ರ್ಯಾಂಟ್ ಆಗಿ ಬರ್ತದೆ, ಅದು ಪ್ರಶ್ನೆ ಬರೋದು. ಯಾಕಂದ್ರೆ ಆ ವಿಚಾರ ಬಂದಾಗ ಬಹಳ ನೋವಿನ ಸಂಗತಿ ಆಗ್ತದೆ. ಯಾಕಂದ್ರೆ ಮುಂದಿನ ದಿನ ನಾವು ಇಳಿದೋದ್ಮೇಲೆ ಏನಾಗ್ಬೋದು ಪರಿಸ್ಥಿತಿ ಅನ್ನೋದು.
ಕೆಲವೊಂದು ವಿಚಾರ ನೋಡಿದಾಗ ಬಹಳ ನೋವಾಗ್ತದೆ. ಇವತ್ತೇ ಈ ಜಮಾ ಖರ್ಚಲ್ಲಿ ಖರ್ಚು ಜಾಸ್ತಿ ಕಾಣ್ತದೆ, ಜಮಾ ಕಮ್ಮಿ ಇದೆ. ಸರ್ಕಾರದ ಅನುದಾನ ಬಂದಿದೆ, ಇಲ್ಲ ಅಂತಿಲ್ಲ, ಎಸ್ ಗ್ರ್ಯಾಂಟ್ ಇರ್ಬೋದು, ಮತ್ತೆ ಯಾವ್ದು ಇರ್ಬೋದು. ಮುಂದಿನ ದಿನದಲ್ಲಿ ನಮ್ಮ ಸಂಸ್ಥೆ ನಡ್ಸ್ಕೊಂಡು ಹೋಗೋದು ಬಹಳ ಕಷ್ಟ.
ಎಲ್ಲರಿಗೂ ಎಲ್ಲರೂ ನೀವು ಎಲ್ಲರಿಗೂ ಹೇಳ್ಬಾರ್ದು, ತಪ್ಪುಂಟು.
ಯಾರು
ನೀವು ಒಂದೇ ಮಾಡಲ್ಲ, ನಾವೆಲ್ಲರೂ ನಿಮ್ ಜೊತೆ ಇದ್ರು. ಅದು ಹೇಳ್ಬೇಕಾದ್ರೆ ಎಲ್ಲರೂ ಇದ್ರು, ನಾವು
ಅಲ್ಲಿಂದ ದುಡ್ಡು ತಿಂತ ಬಂದವರು ಇವರು.
ಯಾವುದು ಯಾವ್ದಕ್ಕೆ ನಾನು ವೈಯಕ್ತಿಕವಾಗಿ ಬರ್ತೀನಿ.
ನಿಮ್ ಜೊತೆ ವಿರೋಧ ಮಾಡೇವಿ ನಾವು ಅದಕ್ಕೆ ಆ ಜಾಗದ ವಿಷಯದಲ್ಲಿ.
ಈಗ ನೀವು ಇದಕ್ಕೆ ವಿರೋಧ ಮಾಡಿದ್ರೆ ನೀವು ನಮ್ಮ ಸದಸ್ಯರ ಹತ್ರ ಬಂದು ಅವನ ವಿಷಯ ಬಿಟ್ಟು ಬಿಡು, ಅದಕ್ಕೆ ನಾನು ಏನ್ ಕೊಡಿಸ್ಬೇಕು
ಇಲ್ಲ,
ವೈಯಕ್ತಿಕವಾಗಿ ಬರ್ತೀನಿ ನಾನು.
ನಾವೇನ ಇಲ್ಲ, ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ನೀವು ಹೇಳ್ತೀನಿ, ನಾನು ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದು.
ವೈಯಕ್ತಿಕವಾಗಿ ಬರ್ತೀನಿ. ಹತ್ತು ಜನ ಇದ್ದೀರಿ ನೀವು. ಹತ್ತು ಜನ ಮಾತಾಡಿ ಇದ್ರಾಗೆ ನೀವು 10 ಜನ ಅದ್ರಾಗೆ ನೀವು ಇನ್ವಾಲ್ವ್ ಇದ್ದೀರಿ.
ನಾವು ಹೇಳಿದ್ದಾರೆ, ನಾನು ವಿಷಯದಲ್ಲಿ ಮಾತಾಡಿದ್ದ ಅಂತ ಹೇಳ್ಬೇಕು. ನಾನೇನೋ ವಿಷಯದಲ್ಲಿ ಮಾತಾಡಿದ ನಾನು ಹೇಳಿಲ್ಲ ಬಿಡ್ರಿ, ದೇವ್ರಿದ್ದಾನೆ ನೋಡೋಣ. ನಾನು
ಈಗ
ನಾವು ಮಾತಾಡ್ಬೋದಣ್ಣ, ಅದು ಅವ್ರ ವಿಷಯ ಅಣ್ಣ, ನಮ್ಗೆ ಹೇಳ್ಬೇಡ್ರಿ. ನೀವು ನಾವೆಲ್ಲ ಇದೀವಿ ಹೇಳೋದು ತಪ್ಪದ್ರಲ್ಲಿ ನಾವಿಲ್ಲ. ನೀವು ಯಾರೋ ಒಬ್ಬರು ಹೇಳೋದು ಅಷ್ಟು ಜನ ಹೇಳೋದು ತಪ್ಪಲ್ಲ. ಅಲ್ಲ, ನಾವು ಅಣ್ಣ, ನೀವು ಅವಾಗ ಬಿಜೆಪಿ ಅಂದವ್ರಯ್ಯ, ಅವಾಗ ನೀವು ಹೇಳಿದ್ರ ಇದ್ರಲ್ಲಿ. ಅಲ್ಲ, ಯಾಕೆ ನಾವೇ ಕೊಡ್ಬೇಕಾದ್ರೆ ನಾವು ಒಪ್ಕೊಳ್ಳಲ್ಲ ಅದು.
ಎರಡನೇ ಪದೇ ಪದೇ ಹೇಳ್ತಿದ್ರು.
ನಾವ್ ಅದ್ರಲ್ಲಿಲ್ಲ, ನಾವು ಡೈರೆಕ್ಟ್ ಆಗಿ ಬಿಜೆಪಿ ಅವ್ರಿಗೆ ನಾವು ಅಷ್ಟು ಜನ ನೀವು ಹೇಳ್ಬೇಡ್ರಿ.
ಈಗ
ನೀವು ಬಿಜೆಪಿ ಅಷ್ಟು ಜನ ಅಂತ ಹೇಳ್ಬಾರ್ದು.
ಎರಡನೇ ಕರು ಒಂದು ನಿಮಿಷ. ಎರಡನೇ ಕರು ಪದೇ ಪದೇ ಹೇಳ್ತಾ ಇದ್ರು, ನಾವು ಆಫೀಸಿಗೆ ಬಂದವರು, ನಮ್ ಕರ್ಕ ಬಂದ ನೀವಲ್ಲ, ನಮ್ ಕರ್ಕ ಬಂದ ಕಾಂಗ್ರೆಸ್ನವರು, ನಾ ಏನ್ ಬೇಕಾದ್ರೆ ಮಾಡ್ತೆ, ಅವ್ರು ಏನ್ ಹೇಳ್ತಾರೆ ಕೇಳ್ತೆ, ನಮ್ದೇನು ಭ್ರಷ್ಟಾಚಾರ ಮಾಡ್ಲಿಕ್ಕೂ ನಾ ರೆಡಿ ಇದ್ದೆ, ನಮ್ಗೆ ಅವಕಾಶ ಕೊಟ್ಟಿದ್ದು ಇವ್ರು, ಕರ್ಕ ಬಂದಿದ್ದು ಇವ್ರು ಅಂತ.
ನಾವು ಒಂದೇ ಪಕ್ಷ.
ಈಗ ಏನ್ ಹೇಳ್ತೀರಿ? 2016ರಿಂದ ಇವ್ರು ಲಂಚ ತಿಂತಾನೆ ಬಂದಿದ್ರು, 2016ರಿಂದ ಲಂಚ ತಿಂತಾನೆ ಬಂದಿದ್ರು ಇವರು. ಈಗೇನ್ ಮಾಡ್ತಾರೆ? ಈಗೇನು ಈಗ 3 ಲಕ್ಷ ತಿನ್ನೋದಾಯ್ತು. ಅಂದ್ರೆ ಅಧಿಕಾರಿಗಳು ಮಾಡ್ಲಿಲ್ಲ ಇವರು, ಅಧಿಕಾರಿಗಳು ಕರ್ಕ ಬಂದಿದ್ರು ಇವರು, ಇವ್ರು ಲಂಚ ತಿನ್ನೋ ಹೇಳಿ ಕೇಳಿದ್ರು ಇವರು, ಭ್ರಷ್ಟಾಚಾರ ಮಾಡಿ ಕೇಳಿದ್ರು ಇವರು. ಈಗ ಏನ್ ಹೇಳ್ತಾರೆ ಇವರು? ನಮ್ಮ ಅಧಿಕಾರಿಗಳು ಅಂದ್ರೆ ನಾವು ಆದ್ರಿಂದ ಇದ್ವಿ.
ಟಿಎಂಎಸ್ ಶಿರಸಿ ಉತ್ತಮ ಗುಣಮಟ್ಟದ ದಿನಸಿ ವಸ್ತುಗಳು ಈಗ ನಿಮ್ಮ ಮನೆ ಬಾಗಿಲಿಗೆ. ಟಿಎಂಎಸ್ ಸೂಪರ್ ಮಾರ್ಟ್ ಧಾರ್ಮಿಕ ಕಾರ್ಯಕ್ರಮಗಳ ಅಗತ್ಯತೆಯ ಎಲ್ಲ ವಸ್ತುಗಳು ನಿಮ್ಮ ಟಿಎಂಎಸ್ನಲ್ಲಿ ಲಭ್ಯ. ಇನ್ನು ಹೆಚ್ಚಿನ ಸಂಗ್ರಹದಲ್ಲಿ ಹೊಸ ಬಗೆಯ ಸ್ಟೀಲ್ ಪಾತ್ರೆಗಳು, ಹೋಮ್ ಅಪ್ಲಯನ್ಸಸ್ಗಳು ಹಾಗೂ ಪ್ಲಾಸ್ಟಿಕ್ ಸಲಕರಣೆಗಳು. ಸರ್ವರಿಗೂ ಸ್ವಾಗತ. ಸ್ವಾಗತ ಕೋರುವವರು ಜಿಟಿ ಹೆಗಡೆ ತಟ್ಟಿಸರ ಅಧ್ಯಕ್ಷರು, ಜಿಎಂ ಹೆಗಡೆ ಮುಳ್ಕಂಡ ಉಪಾಧ್ಯಕ್ಷರು, ವಿನಯ್ ಎನ್ ಹೆಗಡೆ ಮಂಡೆಮನೆ ಮುಖ್ಯ ಕಾರ್ಯನಿರ್ವಾಹಕರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ. ಶ್ರೀ ಕ್ಷೇತ್ರ ಗೋಕರ್ಣದ ಸಂಸ್ಥಾನ ಶ್ರೀ ಮಹಾಬಲೇಶ್ವರ ದೇವಾಲಯದಲ್ಲಿ ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸದ ಮೂರನೇ ಸೋಮವಾರದ ಪೂಜೆ ಮೇಲುಸ್ತುವಾರಿ ಸಮಿತಿಯ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಏಕಾದಶ ರುದ್ರಾಭಿಷೇಕ, ಸುವರ್ಣಶಂಖ ಗಂಗಾ ಜಲಾಭಿಷೇಕ, ಪಂಚಾಮೃತ ನವಧಾನ್ಯಾಭಿಷೇಕಗಳೊಂದಿಗೆ ವಿಶೇಷವಾಗಿ ನಡೆಯಿತು. ಆತ್ಮಲಿಂಗಕ್ಕೆ ನವರತ್ನ ಖಚಿತ ಸುವರ್ಣ ಕವಚ ತೊಡಿಸಿ ಬಿಲ್ವಾರ್ಚನೆ, ಸುವರ್ಣ ನಾಗಾಭರಣ ಅಲಂಕಾರದೊಂದಿಗೆ ವಿಶೇಷ ನೈವೇದ್ಯಗಳನ್ನು ಅರ್ಪಿಸಿದರು. ನಂತರ ದೀಪಾರಾಧನೆ, ಮಹಾಮಂಗಳಾರತಿ ಜರುಗಿತು. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಪ್ರಾರಂಭಗೊಂಡ ಈ ವಿಶೇಷ ಸೇವೆಗಳನ್ನು ಅರ್ಚಕರಾದ ವೆ. ಗಣಪತಿ ಗಜಾನನ್ ಭಟ್ ಹಿರೇ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮೇಲುಸ್ತುವಾರಿ ಸಮಿತಿಯ ಸದಸ್ಯರು, ಅರ್ಚಕ ವೃಂದದವರು, ಊರ ನಾಗರಿಕರು ಮತ್ತು ಸಹಸ್ರಾರು ಭಕ್ತಾದಿಗಳು, ದೇವಾಲಯದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರಮಹಾಲಕ್ಷ್ಮಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಬಜಾಜ್ನ ಬಂಪರ್ ಕೊಡುಗೆಗಳು, ಎಕ್ಸ್ಚೇಂಜ್ ಮತ್ತು ಲೋನ್ ಮೇಳ, ಪಲ್ಸರ್ ಸೆಲೆಬ್ರೇಷನ್ ಕಾರ್ನಿವಲ್ ವಿಶೇಷ ಆಚರಣೆ, ಬೆಲೆಯಲ್ಲಿ ಉಳಿತಾಯ ಮಾಡಿ 9111ರವರೆಗೆ. ವಿವಿಧ ಮಾಡೆಲ್ಗಳ ಬೈಕ್ಗಳು ವಿಶೇಷ ಬೆಲೆ ಹಾಗೂ ಉಳಿತಾಯದೊಂದಿಗೆ. ಯಾವುದೇ ಮಾಡೆಲ್, ಯಾವುದೇ ಬ್ರ್ಯಾಂಡನ್ನು ಹೊಸ ಬಜಾಜ್ ಬೈಕ್ಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ಅಧಿಕೃತ ಮಾರಾಟಗಾರರು ಚೆನ್ನಮ್ಮ ಬಜಾಜ್. ಶೋರೂಮ್ ಮುಂಭಾಗ, ಗೌರಿ ಪೆಟ್ರೋಲ್ ಬಂಕ್ ಪಕ್ಕ, ಅಶ್ವಿನಿ ವೃತ್ತ, ಶಿರಸಿ. ಮೊಬೈಲ್ ನಂಬರ್ 8884492689 ಹಾಗೂ 8884492389 ಹಾಗೂ ಶೋರೂಮ್ ಮುಂಭಾಗ, ಗಿಬ್ ಹೈಸ್ಕೂಲ್ ಸರ್ಕಲ್ ಹತ್ತಿರ, NH 66, Kumta 581343. Mobile number 7022033619 ಹಾಗೂ 8792931373. ಬಜಾಜ್ ಬೈಕ್ ಖರೀದಿಯೊಂದಿಗೆ ಹೆಲ್ಮೆಟ್ ಉಚಿತವಾಗಿಯೇ ಪಡೆಯಿರಿ.
ಜುಲೈ 2025ರಲ್ಲಿ ಜರುಗಿದ ಕರ್ನಾಟಕ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಡೆದ ಬಿಕಾಂ ಆರನೇ ಸೆಮಿಸ್ಟರ್ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಉತ್ತಮ ಫಲಿತಾಂಶ ಬಂದಿದೆ. ಚಂದನ ವಿ ಭಟ್ 99.14% ಪ್ರಥಮ, ಶ್ರೇಯಾ ವಿ ನಾಯಕ್ 98.14% ದ್ವಿತೀಯ, ರೇಷ್ಮಾ ಪಿ ಪಾವದ 97.14% ತೃತೀಯ, ಸೌಜನ್ಯ ವಿ ಹೆಗಡೆ 97% ನಾಲ್ಕನೇ ಸ್ಥಾನ ಮತ್ತು ಜಯಶ್ರೀ ಎಸ್ ಯಲಗೇರಿ 96.86% ಐದನೇ ಸ್ಥಾನವನ್ನು ಪಡೆದಿರುತ್ತಾರೆ. ಉತ್ತಮ ಫಲಿತಾಂಶದ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ಎಲ್ಲ ವಿದ್ಯಾರ್ಥಿ ಸಮೂಹವನ್ನು ಮಾಡರ್ನ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಶ್ರೀ ಜಿಎಂ ಹೆಗಡೆ ಮುಳಕಂಡ, ಗೌರವ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಎಸ್ಪಿ ಶೆಟ್ಟಿ, ವಾಣಿಜ್ಯ ಮಹಾವಿದ್ಯಾಲಯದ ಉಪಸಮಿತಿ ಅಧ್ಯಕ್ಷರಾದ ಶ್ರೀ ವರೀಂದ್ರ ಕಾಮತ್, ಪ್ರಾಚಾರ್ಯರಾದ ಡಾಕ್ಟರ್ ವಿಆರ್ ಭಟ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ. ಆದಿಶಕ್ತಿ ಹೊಂಡ ಹಬ್ಬದ ವಿಶೇಷ ಕೊಡುಗೆ. ಆದಿಶಕ್ತಿ ಹೊಂಡ ಶಿರಸಿಯಲ್ಲಿ ಹಬ್ಬದ ಪ್ರಯುಕ್ತ ರೂಪಾಯಿ 5,000ಗಳವರೆಗೆ bumper cash back offer. Cash back offer ಪಡೆಯಿರಿ, ಹಬ್ಬವನ್ನು ಸಂಭ್ರಮಿಸಿ. ಆಕ್ಟಿವಾ 110 2,000ದವರೆಗೆ ಕ್ಯಾಶ್ ಬ್ಯಾಕ್, ಆಕ್ಟಿವಾ 125 3,000ದವರೆಗೆ ಕ್ಯಾಶ್ ಬ್ಯಾಕ್, ಡಿಯೋ 110 1,000ದವರೆಗೆ ಕ್ಯಾಶ್ ಬ್ಯಾಕ್, ಡಿಯೋ 125 1,000ದವರೆಗೆ ಕ್ಯಾಶ್ ಬ್ಯಾಕ್, ಶೈನ್ 100 5,000ದವರೆಗೆ ಕ್ಯಾಶ್ ಬ್ಯಾಕ್. ಕೊಡುಗೆಗಳು ಸೀಮಿತ ಅವಧಿಯವರೆಗೆ ಮಾತ್ರ, ಷರತ್ತುಗಳು ಅನ್ವಯ. Adishakti Honda, near CMC Maratikoppa cross, Sirsi. Mobile number 7349776331. Jog road, Siddapura. Mobile number 7022630538 ಹಾಗೂ beside Gajanana petrol bunk, Belgaum road, Haliyal. Mobile number 7349776539. ಜಗತ್ಪ್ರಸಿದ್ಧ ಧಾರ್ಮಿಕ ಸ್ಥಳವಾದ ಧರ್ಮಸ್ಥಳದ ಮೇಲೆ ಅನಾಮಿಕ ವ್ಯಕ್ತಿ ಮಾಡಿರುವ ಆರೋಪಕ್ಕೆ ಸರ್ಕಾರದಿಂದ ಎಸ್ಐಟಿ ತನಿಖೆ ನಡೆಯುತ್ತಿದೆ. ಈ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯಬೇಕು. ಅಲ್ಲದೆ ಇದರ ಕುರಿತು ಸತ್ಯಾಂಶ ಹೊರಬರುವವರೆಗೂ ಯಾರೂ ಮಾತನಾಡಬಾರದು. ಯಾವುದೇ ತೀರ್ಪು ಬಂದರೂ ಗೌರವಿಸೋಣ ಎಂದು ಸೋಂದಾ ಜೈನ ಮಠದ ಜಗದ್ಗುರು ಸ್ವಸ್ತಿ ಶ್ರೀ ಭಟ್ಟಾಲಂಕ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರು ತಿಳಿಸಿದ್ದಾರೆ.
ಬದಲಾವಣೆ ಹಾಗೆ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಅಲ್ಲಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಹೆಗಡೆ ಪರಿವಾರದವರ ಮೇಲೆ ಅನೇಕ ದೂರುಗಳನ್ನು ಈಗಾಗಲೇ ದಾಖಲಿಸಿದ್ದಾರೆ. ಅವರ ಮೇಲೆ ಅನೇಕ ಒಂದು ಅಪನಂಬಿಕೆ ಬರುವ ರೀತಿಯಲ್ಲಿ, ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಅನೇಕ ಅತೃಪ್ತರು ಅವರನ್ನ ಒಂದು ಗುರಿಯಾಗಿಸಿಕೊಂಡು ಅವರ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನ ಎಲ್ಲ ಕಡೆ ಈಗಾಗಲೇ ನೀಡ್ತಾ ಇದ್ದಾರೆ. ಇದು ಈಗಿಂದ ಅಲ್ಲ, ಸುಮಾರು ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ.
ಅಹಿಂಸಾ ಧರ್ಮವನ್ನು ನಂಬಿಕೊಂಡು ಮುನ್ನಡೆಕೊಂಡು ಬರ್ತಾ ಇರ್ತಕ್ಕಂಥವ್ರು ಇಷ್ಟೊಂದು ಕೊಲೆಗಳನ್ನ ಮಾಡ್ತಕ್ಕಂಥ ಕ್ರೂರರಲ್ಲ ಅಂತಕ್ಕಂಥನ್ನ ನಾವು ಸ್ಪಷ್ಟಪಡಿಸ್ತೀವಿ. ಹಾಗೆ ಯಾರಿಗೂ ಕೂಡ ಮನಸ್ಸಲ್ಲೂ ಕೂಡ ದ್ವೇಷ ಇತ್ಯಾದಿಗಳನ್ನ ಮಾಡದೇ ಇರ್ತಕ್ಕಂಥವ್ರು ಕೊಲೆ ಮಾಡುವಷ್ಟು ಮಟ್ಟಿಗೆ ಇಳಿಯೋದಿಲ್ಲ ಅಂತ ಹೇಳಿ ನಮ್ಮ ಭಾವನೆಯೂ ಕೂಡ ಆಗಿದೆ. ಇಂಥ ಒಂದು ಈ ವಿಷಯದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದೆ. SIT ಅಂತಕ್ಕಂಥ ಸಂಸ್ಥೆಗೆ ಆ ಒಂದು ಕೇಸಿನ ಸಂಪೂರ್ಣ ತನಿಖೆ ಮಾಡಲಿಕ್ಕೆ ಅವರಿಗೆ ವಹಿಸಿಕೊಡ್ಲಾಗಿದೆ. ಈಗ SIT ಅವರು ಈಗಾಗಲೇ ಅದರ ಬಗ್ಗೆ ಚುರುಕಾಗಿ ಕಾರ್ಯ ಪ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ. SIT ತನಿಖೆ ನಿಷ್ಪಕ್ಷಪಾತವಾಗಿ ಆಗ್ಲಿ, ಅವ್ರಿಗೆ ಯಾವುದೇ ಒತ್ತಡಗಳು ಬರಬಾರ್ದು ಅನ್ನೋದು ನಮ್ಮ ಆಗ್ರಹ. ಅದರ ಜೊತೆ ಜೊತೆಗೆ ಅನೇಕರು ಈಗಾಗಲೇ ತನಿಖೆಯಲ್ಲಿರ್ತಕ್ಕಂಥ ಒಂದು ಕೇಸ್ ಮೇಲೆ ಯಾರು ಮಾತಾಡ್ಲಿಕ್ಕೆ ಹೋಗಬಾರ್ದು. ಈಗಾಗಲೇ ಇನ್ನೂ ತನಿಖೆ ನಡೀತಾ ಇದೆ. ಈಗ ನಡೀತಾ ಇರುವಾಗಲೇ ನಾವೇ ತೀರ್ಪು ಕೊಡೋದಲ್ಲ, ಆ ತನಿಖೆ ಆದ್ಮೇಲೆ ನ್ಯಾಯಾಂಗದಲ್ಲಿ ಹೋಗಿ ಯಾವ ಕೋರ್ಟ್ ಇದೆ, ಕೋರ್ಟ್ನಿಂದ ಅದರ ಬಗ್ಗೆ ಯಾವ ಸುಳ್ಳು ಇಲ್ಲ, ಆರೋಪ ಪ್ರತ್ಯಾರೋಪಗಳನ್ನ ಕೂಲಂಕಷವಾಗಿ ಅವರು ಪರಿಗಣಿಸಿ ಆ ನಂತರ ಅವ್ರು ಯಾವ ತೀರ್ಪು ಕೊಡ್ತಾರೆ ಆ ತೀರ್ಪನ್ನ ನಾವು ಸ್ವಾಗತಿಸ್ತೀವಿ. ಜನರು ಅಲ್ಲಿಯವರೆಗೆ ಸಂಯಮವನ್ನ ಕಾಪಾಡ್ಕೊಳ್ಬೇಕು. ಹಾಗೆ ಹೆಗಡೆ ಪರಿವಾರದವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಆತ್ಮ ಮನಸ್ಥೈರ್ಯ, ಆತ್ಮ ಸ್ಥೈರ್ಯ ಹೆಚ್ಚಾಗ್ಲಿ ಅಂತ ಹೇಳಿ ಕ್ಷೇತ್ರದ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಈ ಬಗ್ಗೆ ಸಮಸ್ತ ಭಟ್ಟಾರಕರು ಹಾಗೆ ಆಚಾರ್ಯ ಶ್ರೀ 108 ಗುಣಧರ್ಮ ಮುನಿ ಮಹಾರಾಜರು ಕೂಡ ತಮ್ಮ ಆಶೀರ್ವಾದವನ್ನ, ಬೆಂಬಲವನ್ನ ಸೂಚಿಸ್ತಾರೆ.
ತಾಲೂಕಿನ ಜಲವಳ್ಳಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಕಾಡು ಹಂದಿಗಳನ್ನು ಹತ್ಯೆ ಮಾಡಿ ವಾಹನದಲ್ಲಿ ಸಾಗಿಸುತ್ತಿರುವಾಗ ಅರಣ್ಯ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ಆರೋಪಿಗಳನ್ನು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಘಟನೆ ಸೋಮವಾರ ನಡೆದಿದೆ. ತಾಲೂಕಿನ ಮೂಡ್ಕಣಿಯ ಥಾಮಸ್ ಡಿಯೋಗ್ ಡಯಾಸ್, ಸಂತ ಡಿಯೋಗ್ ಡಯಾಸ್ ಆರೋಪಿಗಳಾಗಿದ್ದಾರೆ. ಇವರಿಂದ 2 ಕಾಡು ಹಂದಿಗಳ 45 ಕೆಜಿ ಮಾಂಸ, ತಲೆ, ಕಾಲು, ಲಿವರ್, ಹೃದಯ, ಕರಳು ಅಂಗಾಂಗಗಳನ್ನು ವಶಕ್ಕೆ ಪಡೆದಿದ್ದು, ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಸಿಕೆ ಉಪವಲಯ ಸಂರಕ್ಷಣಾಧಿಕಾರಿ ಯೋಗೀಶ್ ನೇತೃತ್ವದಲ್ಲಿ ಎಸಿಎಫ್ ಲೋಹಿತ್ ನಿರ್ದೇಶನದಂತೆ ವಲಯ ಅರಣ್ಯಾಧಿಕಾರಿ ಸವಿತಾ ದೇವಾಡಿಗ, ಉಪವಲಯ ಅರಣ್ಯಾಧಿಕಾರಿ ವಿಶಾಲ್ ವಿ ಡುಮ್ಮಗಳ, ವಸ್ತು ವನಪಾಲಕ ಸಂತೋಷ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಹುಬ್ಬಳ್ಳಿ ನಗರದ ವೀರಸೋಮೇಶ್ವರ ಜ್ಯೋತಿಯ ಸಂಸ್ಕೃತಿ ಅಟ್ಟದಲ್ಲಿ ಜೀವಿ ಕಲಾ ಬಳಗದ ವತಿಯಿಂದ ಮಾಸಿಕ ಸರಣಿ ಮನನ 2ನೇ ವರ್ಷದ 18ನೆಯ ಕಾರ್ಯಕ್ರಮ ಯಶಸ್ವಿ. ಈ ಉಪನ್ಯಾಸದಲ್ಲಿ ಶ್ರೀಮತಿ ಜ್ಯೋತಿ ಚಿನಗುಂಡಿ ಅವರು ಮಾತನಾಡಿ, ಸಂಸ್ಕಾರದ ಮೊದಲ ಗುರು ಎಂದರೆ ಅದು ಮನೆ. ಮನೆಯಲ್ಲಿಯ ನಡತೆಗಳು ಅದರಲ್ಲಿ ಬದುಕುವ ಎಲ್ಲ ಜನರಿಗೆ ಸಂಸ್ಕಾರವನ್ನು ಉಣಬಡಿಸುತ್ತದೆ. ನಂತರ ಜಿಜಿ ದ್ಯಾವನಗೌಡರು, ವಿಜಿ ಪಾಟೀಲ್, ಸುಳ್ಳದ ಚಕ್ಕನಗೌಡರು, ಡಾಕ್ಟರ್ ನಪಾದ ಅವರು ಮಾತನಾಡಿ ಸಂಸ್ಕಾರದ ವಿಶಾಲತೆಯನ್ನು ಮತ್ತಷ್ಟು ಮನದಟ್ಟು ಮಾಡಿದರು.
ಗ್ರಾಮೀಣ ಪ್ರದೇಶದಲ್ಲಿ ಬಾವಿ ನೀರಿನ ಬಳಕೆ ಅಧಿಕವಾಗಿದ್ದು, ತಾಲೂಕಿನ ಕೆಲವು ಭಾಗಗಳಲ್ಲಿ ಜಲಜೀವನ ಮಿಷನ್ ಯೋಜನೆಯ ನೀರಿನ ಬಳಕೆ ಕಡಿಮೆ ಇದೆ. ಹೀಗಾಗಿ ಸಾರ್ವಜನಿಕರ ನೀರಿನ ಬಳಕೆಯನ್ನು ಆಧರಿಸಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀರಿನ ಕರ ಪಾವತಿಸಲು ಅವಕಾಶ ಮಾಡಿಕೊಡಿ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ದಿಲೀಶ್ ಶಶಿಯವರು ಸೂಚನೆ ನೀಡಿದ್ದಾರೆ. ಅವರು ಸೋಮವಾರ ಸಿದ್ದಾಪುರ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ನೀರಿನ ಅಭಾವ ತಡೆಯಲು ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಲ್ಲಿ ಜಲಜೀವನ್ ಮಿಷನ್ನಡಿ ಅನುಷ್ಠಾನಗೊಂಡ ಕಾಮಗಾರಿಗಳ ಸ್ಥಳ ಭೇಟಿ ನಡೆಸಿ ಗುಣಮಟ್ಟ ಪರಿಶೀಲಿಸಿದರು. ಮನೆ ಬಳಕೆ ಹಾಗೂ ಕುಡಿಯುವ ನೀರಿನಲ್ಲಿ ಲೋಪವಾಗದಂತೆ ನಡೆದುಕೊಳ್ಳಬೇಕು. ಇನ್ನು ಜಲಜೀವನ ಮಿಷನ್ ಯೋಜನೆಯಡಿ ಅನುಷ್ಠಾನಗೊಂಡ ಕಾಮಗಾರಿಗಳು ಪ್ರತಿ ಮನೆಗೂ ತಲುಪಬೇಕು. ಜೊತೆಗೆ ನೀರಿನ ಶುದ್ಧತೆ ಹಾಗೂ ಗುಣಮಟ್ಟ ಕಾಯ್ದುಕೊಳ್ಳಬೇಕು ಎಂದರು. ಈ ವೇಳೆ ತಾಲೂಕಿನ ಹಲಗೇರಿ, ಕವಂಚೂರು, ಶಿರಳಗಿ, ಕಾನಗೋಡ ಹಾಗೂ ಬೇಡ್ಕಣೆ ಗ್ರಾಮ ಪಂಚಾಯತ್ಗಳಲ್ಲಿ ನೀರಿನ ಸಮರ್ಪಕ ಬಳಕೆ ಕುರಿತು ಸಾರ್ವಜನಿಕರಿಂದ ಮಾಹಿತಿ ಪಡೆದರು. ಗ್ರಾಮ ಪಂಚಾಯತ್ಗಳಿಗೆ ನೀರು ಸರಬರಾಜು ನಿರ್ವಹಣೆಯನ್ನು ಸಮರ್ಪಕವಾಗಿ ನಿಭಾಯಿಸಲು ಅಗತ್ಯ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ದೇವರಾಜ್ ಹಿತ್ತಲಕೊಪ್ಪ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯನಿರ್ವಾಹಕ engineer H Satyappa, JJM DPM Venkatesh Naik, RWS ವಿಭಾಗ ಕಚೇರಿಯ ಇಂಜಿನಿಯರ್ಸ್, ತಾಲೂಕು ಮಟ್ಟದ ಅಧಿಕಾರಿಗಳು, ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಪೂರಕ ವಾತಾವರಣ ಸೃಷ್ಟಿಯಾಗಿತ್ತು. ಅನಿರೀಕ್ಷಿತ ಫಲಿತಾಂಶ ಅಚ್ಚರಿ ಮತ್ತು ಆತಂಕಕ್ಕೆ ಕಾರಣವಾಗಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ಇಲ್ಲಿನ ಡಾಕ್ಟರ್ ಬಾಬು ಜಗಜೀವನರಾಮ್ ಭವನದಲ್ಲಿ ಭಾನುವಾರ ಸಂಜೆ ಯುವ ಕಾಂಗ್ರೆಸ್ ಸಮಿತಿ ಆಯೋಜಿಸಿದ್ದ ಅಖಿಲ ಭಾರತ ಯುವ ಕಾಂಗ್ರೆಸ್ ಸಂಸ್ಥಾಪನಾ ಚುನಾವಣೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ವಿರೋಧಿಯಾಗಿರುವ ಬಿಜೆಪಿಯ ನಡೆ ಸಂಶಯ ಹುಟ್ಟುಹಾಕಿದೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಸಾಕ್ಷ್ಯಾಧಾರಗಳೊಂದಿಗೆ ಮತಗಳ್ಳತನ ಬಯಲಿಗೆಳೆದಿದ್ದಾರೆ. ಪಕ್ಷದ ಸಂಘಟನೆಯೇ ಯುವ ಕಾಂಗ್ರೆಸ್ ಭದ್ರ ಅಡಿಪಾಯ. ಹೊಸ ಆಲೋಚನೆಗಳೊಂದಿಗೆ ಆಡಳಿತದಲ್ಲಿ ಆಮೂಲಾಗ್ರ ಬದಲಾವಣೆ ತರುವ ಶಕ್ತಿ ಯುವಕರಲ್ಲಿದೆ. ನಿಂತ ನೀರು ಬಳಕೆಗೆ ಯೋಗ್ಯವಲ್ಲ, ಹಾಗಾಗಿ ಹೊಸ ನೀರು ಬರಬೇಕಿದೆ. ಕಾಂಗ್ರೆಸ್ ಪಕ್ಷ ಯುವಕರನ್ನು ಸಂಘಟನೆಗೆ ಮಾತ್ರ ಬಳಸಿಕೊಳ್ಳದೆ ಸಾಕಷ್ಟು ಅವಕಾಶ ಕಲ್ಪಿಸುವ ಮೂಲಕ ಶಕ್ತಿ ತುಂಬುತ್ತಿದೆ ಎಂದರು. ಯುವ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ದೇಸಾಯಿ ಮಾತನಾಡಿ, ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ಯುವ ಕಾಂಗ್ರೆಸ್ ಸ್ಥಾಪಿಸಿದ್ದರು. ಯುವ ಕಾಂಗ್ರೆಸ್ ಮೂಲಕ ಇಂದು ಕೋಟ್ಯಾಂತರ ಕಾರ್ಯಕರ್ತರು ಸಮಾನತೆ, ಸೌಹಾರ್ದತೆ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಡುತ್ತಿದ್ದಾರೆ. ನೆರೆ, ಭೂಕಂಪ, ಸಾಂಕ್ರಾಮಿಕ ರೋಗಗಳು ಸೇರಿದಂತೆ ದೇಶಕ್ಕೆ ಸಂಕಷ್ಟ ಎದುರಾದಾಗ ಸೈನಿಕರಂತೆ ಎದೆಯೊಡ್ಡಿ ಹೋರಾಡುತ್ತಿದ್ದಾರೆ ಎಂದರು. ಜಿಲ್ಲಾ ಉಪಾಧ್ಯಕ್ಷರಾದ ಶಿವು ತಳ್ವಾರ್, ಪ್ರಸನ್ನ ಹಿರೇಮಠ, ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ್ ಮಡಿವಾಳರ, ತಾಲೂಕಾಧ್ಯಕ್ಷ ಸಂತೋಷ್ ದುಂಡಣ್ಣನವರ್, ಹಾನಗಲ್ ಬ್ಲಾಕ್ ಅಧ್ಯಕ್ಷ ಪ್ರವೀಣ್ ಹಿರೇಮಠ, ಅಕ್ಕಿಆಲೂರು ಬ್ಲಾಕ್ ಅಧ್ಯಕ್ಷ ಬಾಬು ನಿಕ್ಕಂ ಸೇರಿದಂತೆ ಕಾಂಗ್ರೆಸ್ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳು, ಪುರಸಭೆ ಸದಸ್ಯರು, ಮುಖಂಡರು ಹಾಜರಿದ್ದರು. ಪದಗ್ರಹಣ ಸಮಾರಂಭ ನಡೆಯಿತು. ಶಾಸಕ ಶ್ರೀನಿವಾಸ ಮಾನೆ, ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ದೇಸಾಯಿ, ಜಿಲ್ಲಾಧ್ಯಕ್ಷ ದರ್ಶನ್ ಲಮಾಣಿ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಹಾನಗಲ್ನಲ್ಲಿ ನಡೆದ ಯುವ ಕಾಂಗ್ರೆಸ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಶಾಸಕ ಶ್ರೀನಿವಾಸ ಮಾನೆ ಮಾತನಾಡಿದರು. ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ದೇಸಾಯಿ, ಜಿಲ್ಲಾಧ್ಯಕ್ಷ ದರ್ಶನ್ ಲಮಾಣಿ ಸೇರಿದಂತೆ ಇತರರು ಹಾಜರಿದ್ದರು. ಟಿಎಂಎಸ್ನಿಂದ ಹೊಸ ಯೋಜನೆ ಆರಂಭವಾಗಿದ್ದು, ಸಂಸ್ಥೆಯಿಂದ ದಿನಸಿ ಸಾಮಗ್ರಿಗಳನ್ನು ಮನೆ ಬಾಗಿಲಿಗೆ ಪೂರೈಸುವ ಸೌಲಭ್ಯ ಕಲ್ಪಿಸಲಾಗುತ್ತಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಜಿಟಿ ಹೆಗಡೆ ತಟೇಸರ ತಿಳಿಸಿದರು. ಅವರು ಸೋಮವಾರ ಟಿಎಂಎಸ್ ಸಂಸ್ಥೆಯ ಸೂಪರ್ ಮಾರ್ಟ್ನಲ್ಲಿ ಗೃಹ ಬಳಕೆಯ ವಸ್ತುಗಳ ವಿಭಾಗ ಹಾಗೂ ಹೋಂ ಡೆಲಿವರಿ ವ್ಯವಸ್ಥೆ ಉದ್ಘಾಟಿಸಿ ಮಾತನಾಡಿದರು. ಸಂಸ್ಥೆಯ ಸೂಪರ್ ಮಾರ್ಟ್ನಲ್ಲಿ ಪಾತ್ರೆ, ಗೃಹೋಪಯೋಗಿ ವಸ್ತುಗಳು, ಪೂಜಾ ಸಾಮಗ್ರಿಗಳು ಒಳಗೊಂಡ ವಿಭಾಗ ಆರಂಭಿಸಿದ್ದೇವೆ. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಅಲ್ಲದೆ ಸದ್ಯ ದಿನಸಿ ವಸ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸುವ ವ್ಯವಸ್ಥೆ ಮಾಡುತ್ತಿದ್ದೇವೆ ಎಂದರು. ಮುಖ್ಯ ಕಾರ್ಯನಿರ್ವಾಹಕ ವಿನಯ್ ಹೆಗಡೆ ಮಂಡಮನೆ ಮಾತನಾಡಿ, ಮನೆಗಳಲ್ಲಿ ವಯಸ್ಸಾದವರು ಇರುವುದರಿಂದ ಅಲ್ಲಿಗೆ ಸಾಮಗ್ರಿ ಪೂರೈಸುವುದಕ್ಕೆ ವ್ಯವಸ್ಥೆ ಮಾಡಬೇಕು ಎಂಬ ಬೇಡಿಕೆ ಇತ್ತು. ಅದರನ್ವಯ ನಗರ ವ್ಯಾಪ್ತಿಯ 6-7 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ 500 ರೂಪಾಯಿಗಿಂತ ಹೆಚ್ಚಿನ ಮೊತ್ತದ ವಸ್ತುಗಳನ್ನು ಮನೆಗೆ ತಲುಪಿಸುತ್ತಿದ್ದೇವೆ. ವಾಟ್ಸಪ್ ಮೂಲಕ ಸಾಮಗ್ರಿ ಆರ್ಡರ್ ಮಾಡಬೇಕಾಗುತ್ತದೆ. ಮೊತ್ತವನ್ನು ಆನ್ಲೈನ್ ಅಥವಾ ನಗದು ಮೂಲಕ ಪಾವತಿಸಬಹುದು. ಹೋಮ್ ಡೆಲಿವರಿ ಮಾಡಲು ಪ್ರತ್ಯೇಕ ವಾಹನ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಜೊತೆಯಲ್ಲಿ ಸ್ಥಳೀಯ ಆಟೋದವರು ಬಳಸಿಕೊಂಡು ಮನೆ ಮನೆಗೆ ತಲುಪಿಸುತ್ತೇವೆ. ರಿಯಾಯಿತಿ ಶುಲ್ಕ ಇರಲಿದೆ ಎಂದರು. ಉಪಾಧ್ಯಕ್ಷ ಜಿಎಂ ಹೆಗಡೆ ಮುಲ್ಕಂಡ ಮಾತನಾಡಿದರು. ಸಂಸ್ಥೆಯ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಭಾಗದ ಹಲವು ಸಹಕಾರ ಸಂಘಗಳನ್ನು ಸಂಪರ್ಕಿಸಿದ್ದು, ನಮ್ಮಲ್ಲಿ ವ್ಯವಹಾರ ಮಾಡುವಂತೆ ಮನವಿ ಮಾಡಲಾಗಿದೆ ಎಂದರು. ಹಿರಿಯ ನಿರ್ದೇಶಕ ಹಾಗೂ ಮಾಜಿ ಅಧ್ಯಕ್ಷ ಜಿಎಂ ಹೆಗಡೆ ಹುಳಗೋಳ, ನಿರ್ದೇಶಕರು, ಪ್ರಾಥಮಿಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಪಾಲ್ಗೊಂಡರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.